ಕಳೆದ ವರ್ಷ ಭೀಕರ ಬರಕ್ಕೆ ತತ್ತರಿಸುವಂತ Bidar ರೈತರ ಮೊಗದಲ್ಲಿ ಈ ವರ್ಷ ಮುಂಗಾರು ಹಂಗಾಮಿನ ಮಳೆ ಮಂದಹಾಸ ಮೂಡಿಸಿದೆ. ಜಿಲ್ಲೆಯ ಬಹುತೇಕ ಕೆರೆಗಳು ತುಂಬಿ ತುಳುಕ್ತಾ ಇವೆ. ಇಡೀ ಜಿಲ್ಲೆ ಹಚ್ಚ ಹಸಿರಾಗಿ ಕಂಗೊಳಿಸ್ತಾ ಇದೆ.
ಕಳೆದ ವರ್ಷ ಮಳೆ ಕೈಕೊಟ್ಟಿತ್ತು. ಕರುನಾಡಲ್ಲಿ ಭೀಕರ ಬರ ಆವರಿಸಿತ್ತು. Bidar ಜಿಲ್ಲೆಯಂತೂ ನಲುಗಿ ಹೋಗಿತ್ತು. ಹನಿ ನೀರಿಗೂ ಹಾಹಾಕಾರ ಎದುರಾಗಿತ್ತು. ಆದರೆ ಈ ಬಾರಿ Bidar ಜಿಲ್ಲೆ ಮೇಲೆ ವರುಣ ಕೃಪೆ ತೋರಿದ್ದಾನೆ. ಮುಂಗಾರು ಮಳೆ ರೈತರ ಮೊಗದಲ್ಲಿ ಮಂದಹಾಸ ತರಿಸಿದೆ. Bidar ಜಿಲ್ಲೆಯ ಬಹುತೇಕ ಕೆರೆಗಳು ಭರ್ತಿ. Bidar ಜಿಲ್ಲೆಯಲ್ಲಿ ಉತ್ತಮ ಮಳೆಯಾಗಿದ್ದು ಜಿಲ್ಲೆಯಲ್ಲಿರುವ ನೂರ ಇಪ್ಪತ್ತೈದು ಕೆರೆಗಳ ಪೈಕಿ ಬಹುತೇಕ ಕೆರೆಗಳು ಭರ್ತಿಯಾಗಿದೆ. ಈಗಾಗಲೇ ಜಿಲ್ಲೆಯ ಔರಾದ, ಭಾಲ್ಕಿ, ಕಮಲನಗರ, ಬಸವ ಕಲ್ಯಾಣ, ಹುಲಸೂರು, ಹುಮನಾಬಾದ್ ಹಾಗೂ ಚಿಟಗುಪ್ಪ ಸೇರಿದಂತೆ ದೊಡ್ಡ ಐವತ್ತ ಐದು ಕೆರೆಗಳು ಸಂಪೂರ್ಣವಾಗಿ ಭರ್ತಿಯಾಗಿದೆ. ಉಳಿದ ಮೂವತ್ತೆಂಟು ಕೆರೆಗಳು ಶೇಕಡಾವಾರು ಎಂಬತ್ತರಷ್ಟು ಮೈದುಂಬಿದೆ. ಕಳೆದ ಬಾರಿ ಬರದಿಂದ ಜನ ಜಾನುವಾರುಗಳಿಗೆ ನೀರಿನ ಅಭಾವ ಎದುರಾಗಿತ್ತು. ಆದರೆ ಈ ಬಾರಿ ಬೇಸಿಗೆಯಲ್ಲೂ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿಗೆ ಯಾವುದೇ ಸಮಸ್ಯೆ ಆಗುವುದಿಲ್ಲ ಅಂತ ನೀರಾವರಿ ಇಲಾಖೆಯ ಅಧಿಕಾರಿ ಹೇಳಿದ್ದಾರೆ.
ನಮ್ಮ ರಾಜ್ಯದಲ್ಲಿ ಐವತ್ತೈದು ಕೆರೆಗಳು ಪೂರ್ತಿ ತುಂಬಿವೆ. ನಾವು ಇಪ್ಪತ್ತೆಂಟು ಕೆರೆಗಳು ನೈಂಟಿ ನೈನ್ ಪರ್ಸೆಂಟ್ ಅನ್ನ ತುಂಬಿ ಅದನ್ನು ಫುಲ್ ಆಗಿದ ಆಗಿರ್ಲೇ ಇಲ್ಲ. ಬೇರೆ ಉಳಿದ ಕೆರೆಗಳು fifty one to thirty one to fifty percent ಆಗ್ತಾ ಫುಲ್ ಇವೆ. ಎರಡು ಕೆರೆಗಳು ಅದು ಜೂನಲ್ಲಿ ಬ್ರೀಚ್ ಆಗಿದ್ದರಿಂದ ಖಾಲಿ ಇವೆ ಎರಡು.
ಮಳೆರಾಯನ ಕೃಪೆಗೆ ರೈತರು ಫುಲ್ ಖುಷಿಯಾಗಿದ್ದಾರೆ. ಬಹುತೇಕ ಕೆರೆ ಹಾಗೂ ಕಾರಂಜ ಜಲಾಶಯ ಕೂಡ ಭರ್ತಿಯಾಗಿದ್ದು ಅನ್ನದಾತರು ಸಂತಸಗೊಂಡಿದ್ದಾರೆ.
ಭಾಳ ಭಾಳ ಖುಷಿ ಮಾತು ಈಗ ಈ- ಈ ವರ್ಷದಿಂದ ಹೇಳಬೇಕಾದ್ರೆ ಈ ವರ್ಷ ಹೋದ ವರ್ಷ ಭಾಳ ಕಡಿಮೆ ಮಳೆಗಾಲ ಇತ್ತು. ಈ ವರ್ಷ ಮಳೆಗಾಲ ಜಾಸ್ತಿ ಆಗಿನ ಸಲ್ಯಾಕ ನಮ್ಮ ಜಿಲ್ಲಾದಾಗ ಸುಮಾರು ನೂರ ಇಪ್ಪತ್ತೈದು ಹಿಂಗೆ ಕೆರೆಗಳವ. ಅದರ ಪೈಕಿ ಸುಮಾರು ಅರವತ್ತಲಿಂದ ಆರು ಎಂಬತ್ತು ಎಂಬತ್ತೈದು ತನಕ ಕೆರೆ ಎಲ್ಲ ತುಂಬ್ಯಾವ ಅಂತ ನನ್ನ ಅನ್ಸಲ್ ಬಟ್ಟಿಗೆ. ಮತ್ತು ಇದೊಂದು ಖುಷಿ ಖುಷಿ ಮಾತು.
ಒಟ್ಟಾರೆ ಈ ಬಾರಿ ವರುಣನ ಕೃಪೆಯಿಂದ ರೈತರ ಮುಖದಲ್ಲಿ ಮಂದಹಾಸ ಮೂಡಿರೋದು ಮಾತ್ರ ಖುಷಿಯ ವಿಷಯ. ಮಲ್ಲಿಕಾರ್ಜುನ್ ಮರ್ಕಲೆ, republic Kannada, Bidar. ಆರೋಪಿ ಪ್ರದೋಷ್ ಮೂಲಕ ಮೂವತ್ತು ಲಕ್ಷ ರೂಪಾಯಿ ಹಣದ ಡೀಲ್ ನಡೆದಿತ್ತು ಎನ್ನಲಾಗಿದೆ. ಇನ್ನು ದರ್ಶನ್ ಮನೆಯಲ್ಲಿ ಕೆಲ ನಿರ್ಮಾಪಕರು ನೀಡಿದ್ದ ನಲವತ್ತು ಲಕ್ಷ ರೂಪಾಯಿ ಹಣ ಪತ್ತೆಯಾಗಿತ್ತು. ಈ ಬಗ್ಗೆಯೂ ಕೂಡ I T ಅಧಿಕಾರಿಗಳು ಪ್ರಶ್ನೆ ಮಾಡಿದ್ದು ದರ್ಶನ್ ಅವರ ಹೇಳಿಕೆಯನ್ನ ದಾಖಲಿಸಿದ್ದಾರೆ.
ದರ್ಶನ್ಗಿಂದು ಜೈಲ ಬೇಲ. ಬಳ್ಳಾರಿ ಜೈಲಿನ ಕಾರದೂಟಕ್ಕೆ ಸೊರಗಿರುವ ದರ್ಶನ್ ಜಾಮೀನಿಗಾಗಿ ಪರದಾಟ ನಡೆಸ್ತಾ ಇದ್ದಾರೆ. ಏತ ಕಾಟೇರನ್ನ ಹೊರತರಲು ವಕೀಲರು ಹಾಗೂ ಪತ್ನಿ ವಿಜಯಲಕ್ಷ್ಮಿ ಟ್ರೈ ಮಾಡ್ತಾನೆ ಇದ್ದಾರೆ. ಶನಿವಾರ ಜಾಮೀನಿಗಾಗಿ ದಾಸ ಅರ್ಜಿ ಸಲ್ಲಿಸಿದ್ದ. ಹೀಗಾಗಿ ಇಂದು ಐವತ್ತೇಳನೇ ಸೆಷನ್ಸ್ ಕೋರ್ಟ್ನಲ್ಲಿ ದರ್ಶನ್ ಬೇಲ್ ಅರ್ಜಿ ವಿಚಾರಣೆ ನಡೆಯಲಿದೆ. ಒಟ್ಟಾರೆ ಡೆವಿಲ್ಗೆ ಒಂದೆಡೆ I T ಅಧಿಕಾರಿಗಳ ಡ್ರಿಲ್ ಆದ್ರೆ ಇನ್ನೊಂದೆಡೆ ಬೇಲ್ ಅರ್ಜಿ ಟೆನ್ಷನ್ ಆಗಿದೆ. ಹೀಗಾಗಿ ಒಂದಲ್ಲಾದ್ರೂ ಕಾಟೇರನಿಗೆ ರಿಲೀಫ್ ಸಿಗುತ್ತಾ ಕಾದ್ ನೋಡಬೇಕಾಗಿದೆ. News bureau, Republic Kannada.
ಕಂಬಿ ಹಿಂದೆ ಕಾಟೇರ ವಿಲವಿಲ ಅಂತ ಒದಾಡ್ತಿದ್ದಾನೆ. ಬಿಡುಗಡೆಗಾಗಿ ಬೇಲ್ ಮೊರೆ ಕೂಡ ಹೋಗಿದ್ದಾನೆ. I T ಕೂಡ ಅಧಿಕಾರಿಗಳು ಅಯ್ಯನಿಗೆ ಡ್ರಿಲ್ ಮಾಡಿದ್ದಾರೆ. ಇದೇ ಟೆನ್ಷನ್ ಅಲ್ಲಿ ದಾಸ ಊಟ ಬಿಟ್ಟು ಚಿಂತೆಯಲ್ಲಿ ಮುಳುಗಿದ್ದಾನಂತೆ.
ಬಳ್ಳಾರಿ ಜೈಲಿನಲ್ಲಿ ನಟ ದರ್ಶನ್ಗೆ I T drill. ಊಟ ಬಿಟ್ಟು ಚಿಂತೆಯಲ್ಲಿ ಮುಳುಗಿದ ದಾಸ. ಕಾಟೇರ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಬಡವರ ಮಕ್ಕಳನ್ನ ಫಿಟ್ ಮಾಡಲು ಹೋದ ಕ್ರೌರ್ಯದ ಚಕ್ರವರ್ತಿ ಇದೀಗ I T ವ್ಯೂಹದಲ್ಲಿ ವಿಲವಿಲ ಎಂದು ಒದ್ದಾಡ್ತಿದ್ದಾನೆ. ನಿನ್ನೆ ಬಳ್ಳಾರಿ ಜೈಲಿಗೆ ಎಂಟ್ರಿ ಕೊಟ್ಟಿದ್ದ I T ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಿದೆ. ಹೀಗಾಗಿ ಟೆನ್ಷನ್ನಲ್ಲಿದ್ದ ದರ್ಶನ್ ಊಟ ಕೂಡ ಮಾಡದೆ ಜೈಲಿನಲ್ಲಿ ಒದ್ದಾಡಿದ್ದಾನೆ. ಒಂದು ಸುತ್ತಿನ ವಿಚಾರಣೆ ನಡೆಸಿದ ಅಧಿಕಾರಿಗಳು ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ರೇಣುಕಾ ಸ್ವಾಮಿ ಕೊಲೆ ಕೇಸ್ನ ಮುಚ್ಚಿ ಹಾಕಲು ಲಕ್ಷ ಲಕ್ಷ ಹಣ ಖರ್ಚು ಮಾಡಲಾಗಿದೆ. ಎಂಬತ್ನಾಲ್ಕು ಲಕ್ಷ ಹಣವನ್ನ ಪೊಲೀಸರು ಸೀಸ್ ಮಾಡಿದ್ರು. ಈ ಹಣ ಎಲ್ಲಿಂದ ಬಂತೆಂದು ಅಧಿಕಾರಿಗಳು ವಿಚಾರಣೆ ನಡೆಸುತ್ತಿದ್ದಾರೆ. I T ಡ್ರಿಲ್ಗೆ ದರ್ಶನ್ ಟೆನ್ಷನ್ ಆಗಿದ್ದು ಹೀಗಾಗಿ ಊಟ ಕೂಡ ಮಾಡಿಲ್ಲ. ಒಟ್ಟಾರೆ ಇಷ್ಟು ದಿನ ಬೇಲ್ ಚಿಂತೆಯಲ್ಲಿದ್ದ ಜಗ್ಗುದಾದ ಈಗ I T team ಮುಂದೆ ತಂಡ ಹೊಡೆದಿದ್ದ. ಅಧಿಕಾರಿಗಳ ಪ್ರಶ್ನೆಗೆ ಊಟ ತಿಂಡಿ ಬಿಟ್ಟು ಪರದಾಟ ನಡೆಸುತ್ತಿದ್ದಾನೆ. Crime bureau, Republic Kannada.
ಇನ್ನು ದಸರಾ ಹಬ್ಬಕ್ಕೆ ಕೆಲವೇ ದಿನಗಳು ಬಾಕಿ ಉಳಿದಿದೆ. ಇಡೀ ರಾಜ್ಯವೇ ದಸರಾ ಸಿದ್ಧತೆಯಲ್ಲಿದೆ. ಈ ಖುಷಿ ಹೆಚ್ಚಿಸಲು ಕೆಎಸ್ಆರ್ಟಿಸಿ ವಿಶೇಷ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿದೆ.
ದಸರಾ ಹಬ್ಬಕ್ಕೆ ಪ್ರಯಾಣಿಕರಿಗೆ ಬಂಪರ್ ಗಿಫ್ಟ್. ಮಂಗಳೂರು ಕೆಎಸ್ಆರ್ಟಿಸಿಯಿಂದ ವಿಶೇಷ ಪ್ಯಾಕೇಜ್. ನಾಡಹಬ್ಬ ದಸರೆಗೆ ದಿನಗಣನೆ ಶುರುವಾಗಿದೆ. ಹಬ್ಬದಲ್ಲಿ ದೇವಸ್ಥಾನಗಳಿಗೆ ಪ್ರಯಾಣಿಸುವವರ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಭಕ್ತರಿಗೆ ಅನುಕೂಲ ಆಗುವಂತೆ ಮಂಗಳೂರಿನಲ್ಲಿ ಕೆಎಸ್ಆರ್ಟಿಸಿ ಪ್ರಯಾಣಿಕರಿಗೆ ವಿಶೇಷ ನಾಲ್ಕು ಪ್ಯಾಕೇಜ್ಗಳನ್ನು ಘೋಷಿಸಿದೆ. ಮೊದಲ ಪ್ಯಾಕೇಜ್ನಲ್ಲಿ ಮಂಗಳೂರು ಸುತ್ತಮುತ್ತಲಿನ ಎಂಟು ದೇಗುಲಗಳ ದರ್ಶನ ಮಾಡಿಸಲಾಗುತ್ತದೆ. ಮಂಗಳಾದೇವಿ, ಸುಂಕದಕಟ್ಟೆ, ಕಟೀಲು, ಬಪ್ಪನಾಡು, ಸಸಿಹಿತ್ಲು, ಚಿತ್ರಾಪುರ, ಉರ್ವ ಮಾರಿಯಮ್ಮ ಹಾಗೂ ಕುದ್ರೋಳಿ ದೇವಾಲಯಗಳ ದರ್ಶನ ಮಾಡಿಸಲಾಗುತ್ತದೆ. ಈ ಪ್ಯಾಕೇಜ್ನಲ್ಲಿ ಪ್ರತಿ ಪ್ರಯಾಣಿಕನಿಗೆ ನಾನೂರು ರೂಪಾಯಿ ದರ ನಿಗದಿ ಮಾಡಲಾಗಿದೆ. ಎರಡನೇ ಪ್ಯಾಕೇಜಿನಲ್ಲಿ ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ, ಕಮಲಶಿಲೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ, ಕೊಲ್ಲೂರು ಮೂಕಾಂಬಿಕಾ, ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ದೇವಸ್ಥಾನಗಳ ದರ್ಶನ ಮಾಡಿಸಲಾಗುತ್ತದೆ. ಇದಕ್ಕೆ ಐನೂರು ರೂಪಾಯಿ ದರ ನಿಗದಿಪಡಿಸಲಾಗಿದೆ. ಮೂರನೆಯದಾಗಿ ಮಡಿಕೇರಿ ಪ್ಯಾಕೇಜ್ನಲ್ಲಿ ರಾಜಾ ಸೀಟ್, ಅಬ್ಬಿ ಫಾಲ್ಸ್, ಗೋಲ್ಡನ್ ಟೆಂಪಲ್ಗಳ ವೀಕ್ಷಣೆಗೆ ಅವಕಾಶವಿದೆ. ಇದಕ್ಕೂ ಐನೂರು ರೂಪಾಯಿ ದರ ನಿಗದಿ ಮಾಡಲಾಗಿದೆ. ಈ ಬಾರಿ ಮುರುಡೇಶ್ವರ ದೇವಸ್ಥಾನ ಬೀಚ್ ಪ್ರವಾಸ ಹೊಸದಾಗಿ ಸೇರ್ಪಡೆಯಾಗಿದೆ. ಇದರಲ್ಲಿ ಕುಂಬಾಶಿ, ಚಂಡಿಕಾ ದುರ್ಗಾ ಪರಮೇಶ್ವರಿ, ಆನೆಗುಡ್ಡೆ, ಉಚ್ಚಿಲ ದೇವಾಲಯಗಳ ದರ್ಶನವೂ ಇರಲಿದೆ.
ನಮಗೆ ಫಸ್ಟ್ ಇಯರಿಗಿಂತ ಎರಡನೇ ವರ್ಷ ಲಾಸ್ಟ್ ಇಯರ್ ಒಳ್ಳೆ ರೆಸ್ಪಾನ್ಸ್ ಆಗಿದೆ. ಫಸ್ಟ್ ಇಯರಲ್ಲಿ ನಮ್ಮದೊಂದು ಈ ಒಂದು ದಿನಕ್ಕೆ ಹದಿನೇಳರಿಂದ ಹದಿನೆಂಟು ಗಾಡಿ ಅಟ್ ಎ ಟೈಮು, ಅಂದರೆ ಒಂದೇ ಪ್ಯಾಕೇಜಿಗೆ ಹೋದದ್ದು ಇದಿದೆ. ಬಟ್ ಆ ವರ್ಷ ಒಂದೇ ಪ್ಯಾಕೇಜ್ ಇತ್ತು. ಈ ನವರಾತ್ರಿ ದರ್ಶನ ಅಂತ ಏನು ಇದು ಮಾಡಿದ್ವಿ, ಅದು ಮಾತ್ರ ಇತ್ತು. ಹೋದ ವರ್ಷ ನಾವು ಇನ್ನೆರಡು ಪ್ಯಾಕೇಜ್ಗಳನ್ನು ಆ್ಯಡ್ ಮಾಡಿದ್ವಿ, ಕೊಲ್ಲೂರು ಮತ್ತು ಮಡಿಕೇರಿ. ಈ ಸಲ ಮುರುಡೇಶ್ವರ ಆ್ಯಡ್ ಆಗಿದೆ.
ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ನಾಲ್ಕು ಪ್ಯಾಕೇಜ್ ಇರಲಿದೆ. ಎಲ್ಲಾ ದಿನ ಬಸ್ಗಳು ಲಾಲ್ಬಾಗ್ನಲ್ಲಿರುವ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಹೊರಡಲಿದೆ. ಆದರೆ ಶಕ್ತಿ ಯೋಜನೆ ಇದಕ್ಕೆ ಅನ್ವಯವಾಗುವುದಿಲ್ಲ. ಮಹಿಳೆಯರು ಪೂರ್ಣ ದರ ವಿಧಿಸಿಯೇ ಪ್ರಯಾಣಿಸಬೇಕಾಗುತ್ತದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು.